Welcome to my channel. ಇವತ್ತು ಆಲೂಗೆಡ್ಡೆಯಿಂದ ಸ್ವೀಟ್ ಮಿಕ್ಸ್ಚರ್ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಆಲೂಗೆಡ್ಡೆ ನಾಲ್ಕು, ಈ ಥರ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಸಕ್ಕರೆ ಪುಡಿ ಒಂದು ಬೌಲು, ಗೋಡಂಬಿ ಸ್ವಲ್ಪ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಎರಡು ಏಲಕ್ಕಿ, ಎಣ್ಣೆ. ಈಗ ಆಲೂಗೆಡ್ಡೆನ ತುರ್ಕೋಬೇಕು. ಈ ಥರ ತುರ್ಕೊಳ್ತಾ ಇದ್ದೀನಿ. ಈ ಥರ ತುರ್ಕೊಂಡಾಗಿದೆ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಳ್ಳಿ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಎಣ್ಣೆ ಹಾಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಸ್ವಲ್ಪ ಅಗಲವಾಗಿರುವ ಪಾತ್ರೆ ತಗೋಬೇಕು, ಇಲ್ಲಾಂದರೆ ಅದು ಆಲೂಗೆಡ್ಡೆ ನಾವು ತುರಿದಿರ್ತೀವಲ್ಲ, ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಚೆಲ್ಲೋಗುತ್ತೆ. ಈ ಆಲೂಗೆಡ್ಡೆಯಲ್ಲಿ ಸ್ವಲ್ಪ ನೀರಿರುತ್ತೆ, ಸ್ವಲ್ಪ ಹಿಂಗೆ ಹಿಂಡ್ಕೊಳ್ಳಿ. ಈ ಥರ ಹಿಂಡ್ಕೊಂಡು ಒಂದು ಪಾತ್ರೆಗೆ ಹಾಕೊಳ್ಳಿ. ಎಲ್ಲನೂ ಈ ಥರ ಹಿಂಡ್ಕೋಬೇಕು. ನೋಡಿ, ಈ ಥರ ಹಿಂಡಿದ್ರೆ ಈ ಥರ ರಸ ಬರುತ್ತೆ. ಅದನ್ನು ಈ ರಸನೆಲ್ಲ ತೆಗ್ದ್ಬಿಡ್ಬೇಕು. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಉರಿನ ಕಡಿಮೆ ಇಟ್ಕೊಳ್ಳಿ. ಆಲೂಗಡ್ಡೆ ನಾವು ತುರಿದಿದ್ದೀವಲ್ಲ, ಅದನ್ನ ಹಾಕೊಳ್ಳೋಣ. ನಿಧಾನ ಹಾಕೋಬೇಕು. ಈಗ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಕ್ರಿಸ್ಪಿಯಾಗಿ ಬರುತ್ತೆ.
ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೋಬೇಕು ಇದನ್ನ. ಚೆನ್ನಾಗಿರುತ್ತೆ ಮಕ್ಕಳಿಗೆ ನಾಲ್ಕು ಗಂಟೆ ಸ್ನ್ಯಾಕ್ಸ್ ಟೈಮ್ಗೆ. ಒಂದ್ಸರಿ ಟ್ರೈ ಮಾಡಿ ಮನೇಲಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ಳಿ, ಜಾಸ್ತಿ ಹಾಕೊಂಡು ಹುರ್ಕೋಬೇಡಿ, ಅದು ಚೆನ್ನಾಗಿರಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ನೋಡಿ, ಇದು ರೆಡಿಯಾಗಿದೆ. ಉಳ್ದಿರೋದನ್ನ ಹಾಕೊಳ್ಳೋಣ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಒಂದೇ ಸರಿ ಹಾಕಿ ಹುರಿಯಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ, ಮೆತ್ತಗಿರುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ತಿರ್ಸ್ಕೋಬಾರ್ದು, ಒಂದ್ ಎರಡು ನಿಮಿಷ ಬಿಟ್ಟು ಆಮೇಲೆ ಈ ತರ ತಿರ್ಸ್ಕೋಬೇಕು. ಹಾಕಿದ ತಕ್ಷಣ ತಿರ್ಸ್ಕೊಂಡ್ರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಅದರಿಂದ ಅದು ಬೇಗ ಬೇಯಲ್ಲ. ಒಂದೆರಡು ನಿಮಿಷ ಬಿಟ್ಬಿಟ್ಟು ಈ ಥರ ತಿರ್ಸ್ಕೋಬೇಕು, ಅವಾಗ ಉದುರುದ್ರಾಗಿರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಇವಾಗ ರೆಡಿ ಆಗಿದೆ. ಇದೇ ಥರ ಎಲ್ಲನೂ ಹುರ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗ್ಬೇಕಿದು. ನೋಡಿ, ಈ ಥರ ಹುರ್ಕೋಬೇಕು. ಆಲೂಗೆಡ್ಡೆ ಹುರ್ಕೊಂಡಾಗಿದೆ. ಇವಾಗ ಗೋಡಂಬಿ ಹುರ್ಕೊಳ್ಳೋಣ. ಈ ಎಣ್ಣೆಗೆ ಹಾಕೊಳ್ಳಿ. ಇದು ಕೆಂಪಗಾಗಬೇಕು, ಚೆನ್ನಾಗಿ ಕೆಂಪಗಾಗಬೇಕು, ಕ್ರಿಸ್ಪಿ ಆಗಬೇಕು ಇದು ಕೂಡ. ಇದಾಗಿದೆ ಗೋಡಂಬಿ. ಇವಾಗ ನಾ ಎರಡು ಏಲಕ್ಕಿ ತಗೊಂಡಿದ್ದೆ, ಅದನ್ನ ಚೆನ್ನಾಗಿ ಪುಡಿ ಮಾಡಿದ್ದೀನಿ. ಆ ಪುಡಿನ ಸೇರಿಸ್ಕೊಳ್ಳೋಣ. ಸಕ್ಕರೆ ಪುಡಿ ಸೇರಿಸ್ಕೊಳ್ಳಿ.
ನಿಮಗೆ ಸಕ್ಕರೆ ಪುಡಿ ಬೇಡ ಅಂದರೆ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಉಪ್ಪು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಿಕ್ಸ್ ಮಾಡ್ಕೊಳ್ಳೋಣ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಗೋಡಂಬಿ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗ ರೆಡಿಯಾಗಿದೆ. ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನ. ಸ್ಕೂಲಿಂದ ಬಂದಮೇಲೆ ಈ ಥರ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನಾವು ಫಸ್ಟು ಆಲೂಗೆಡ್ಡೆಯಲ್ಲಿ ಹಿಂಡ್ಕೊಂಡು ತೊಗೊಂಡಿದ್ವಲ್ಲ ನೀರನ್ನ, ಕಾಲು ಒಡೆದಿರುತ್ತಲ್ಲ ಅದಕ್ಕೆ ಕೂಡ ಹಚ್ಬೋದು. ಅದು ಒಂದು ನೈಟ್ ಹಚ್ಚಿ ಮಲ್ಕೊಂಡ್ರೆ ಸ್ವಲ್ಪ ಬೆಳಿಗ್ಗೆ ಕಡಿಮೆ ಆಗುತ್ತೆ. ಮತ್ತು ಇದು ಮುಖಕ್ಕೆ ಕೂಡ ಯೂಸ್ ಮಾಡ್ಬೋದು. ಮುಖಕ್ಕೆ ಯೂಸ್ ಮಾಡುವಾಗ ಸ್ವಲ್ಪ ಅದಕ್ಕೆ ಅರಿಶಿನ ಇದ್ರ ರಸ ಜೊತೆ ಮಿಕ್ಸ್ ಮಾಡಿ ಹಚ್ಚಿ ನೋಡಿ ಒಂದ್ಸರಿ. ಮುಖ ಕೂಡ ಫೇಸಲ್ಲಿ ಗ್ಲೋನೆಸ್ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.